ಶೆಟ್ರೆ, ನಂಗೆ ಅರ್ಜೆಂಟಾಗಿ ಒಂದು ಮೂರ್ ಸಾವಿರ ರೂಪಾಯಿ ಬೇಕಾಗಿತ್ತು, ಒಂದ್ ತಿಂಗಳ ಮಟ್ಟಿಗೆ. ಬಡ್ಡಿ ಎಷ್ಟಾದ್ರೂ ಪರವಾಗಿಲ್ಲ.
I come in?
ನೀವ್ಯಾರು?
ಅದು ನಿಮ್ಮ ಬ್ಯಾಂಕಲ್ಲಿ ಲೋನ್ ತಗೊಳಕ್ ಬಂದಿದ್ದೀವಿ.
ಬನ್ನಿ.
Thank you ಅಮ್ಮ.
ನೋಡಿ, ಲೋನ್ ತಗೊಳ್ಳೋ ಫಾರ್ಮ್ಯಾಲಿಟೀಸು ಇದು. ಅಪ್ಲಿಕೇಶನ್ ಫಾರಮ್ಮು ಫಿಲಪ್ ಮಾಡಿ ಕನ್ಸಿಡರ್ ಮಾಡ್ತೀವಿ.
<laughs>
ಹಾಯ್ ಫ್ರೆಂಡ್ಸ್, ಮೈಕ್ರೋ ಫೈನಾನ್ಸ್ ಕಿರುಕುಳ ಅನ್ನೋದು ಒಂದು ಹೊಸ ಒಂದು ಸುದ್ದಿ ಆಗ್ತಾ ಇದೆ ಇಡೀ ರಾಜ್ಯದಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ನ್ಯೂಸ್ ಚಾನೆಲ್ಗಳಲ್ಲಿ ಎಲ್ಲ ಕಡೆ ಬರ್ತಾ ಇದೆ. ಇದೊಂದು ಒಂದು ಘಟನೆಯನ್ನ ನಾನು ಒಂದು ನಿಜವಾದ ಘಟನೆ ನಡೆದಿದೆ ಒಂದು ಈ ಒಂದು ರಾಮನಗರ ಜಿಲ್ಲೆಯಲ್ಲಿ, ಅದನ್ನ ನಾನು ಒಂದು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಕರ್ನಾಟಕ ಸರ್ಕಾರ ಈ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ. ಸೊ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಹಾಗೂ ಮೈಕ್ರೋ ಫೈನಾನ್ಸ್ನವರು ಏನೇನು ರೂಲ್ಸ್ಗಳನ್ನ ಫಾಲೋ ಮಾಡಬೇಕು ಅನ್ನೋದನ್ನ ಮೊನ್ನೆ ಒಂದು ಮುಖ್ಯಮಂತ್ರಿಗಳ ಜೊತೆ ನಡೆದಂಥ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಂಡಿದ್ದಾರೆ ಮತ್ತೆ ಅದನ್ನ ಮುಂದಿನ ಒಂದು ಶಿಫಾರಸ್ಗೆ ಕಳಿಸಿದ್ದಾರೆ. ಆ ಒಂದು ಆ, ವರದಿಯಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ಮೈಕ್ರೋ ಫೈನಾನ್ಸ್ನವರು ಏನಾದರೂ ತೊಂದರೆ ಕೊಟ್ರೆ ಯಾರಿಗೆ, ಅವ್ರಿಗೆ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆ ಮತ್ತು ಐದು ಲಕ್ಷ ರೂಪಾಯಿವರೆಗೂ ದಂಡ ವಿಧಿಸ್ತೀವಿ ಅಂತ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಹೊರಡಿಸ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ, ಈ ಒಂದು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಿರುಕುಳಕ್ಕೆ ಬಲಿಯಾಗ್ತಾ ಇರೋದು ತುಂಬಾ ದೊಡ್ಡ ದೊಡ್ಡ ಶ್ರೀಮಂತರುಗಳಲ್ಲ. So lower middle class peoples. ನಿಜವಾಗ್ಲೂ ತುಂಬಾ ಅವ್ರ ಟಾರ್ಗೆಟೇ ಈ ಒಂದು lower middle class peoples. So ಯಾಕೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ, ಟಿ ವಿಗಳಲ್ಲಿ ನೋಡ್ತಾ ಇದ್ದೀರಾ. ಸೊ ಫ್ರೆಂಡ್ಸ್, ನಾನು ಏನು ಹೇಳ್ತೀನಿ ಅಂದರೆ, ಈ ವಿಡಿಯೋದಲ್ಲಿ ಮೈಕ್ರೋ ಫೈನಾನ್ಸ್ ಲೇವ ಲೇವ ಅಂದರೆ ಲೇವಾದೇವಿಯರವರು ಸಂಸ್ಥೆಗಳು ನೋಂದಣಿಯನ್ನು ಕಡ್ಡಾಯ ಮಾಡಬೇಕು ಅಂತಲೂ ಕೂಡ ತರ್ತಾ ಇದ್ದಾರೆ. ಮತ್ತೆ ಬಂದು ಈ ಒಂದು ಏನು ಹೇಳ್ತೀರಾ, ಈ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಈ ವಿವಾದಗಳನ್ನ ವ್ಯಕ್ತಪಡಿಸಲು ಓಂಬುಡ್ಸ್ ಮ್ಯಾನ್ ನೇಮಕಕ್ಕೂ ಅವಕಾಶ ಅಂತ ಹೇಳ್ತಾ ಇದ್ದಾರೆ. ಓಂಬುಡ್ಸ್ ಮ್ಯಾನ್ ಅಂತಂದ್ರೆ ಏನು ಅಂತ ಹೇಳ್ತೀನಿ ನೋಡಿ. ಸೊ ಯಾವುದೇ ಒಂದು ಲೋನ್ ವಿಚಾರದಲ್ಲಿ ಇತ್ಯರ್ಥಗಳನ್ನ ಮಾಡ್ಕೊಳ್ಳೋದಕ್ಕೆ ಓಂಬುಡ್ಸ್ ಮ್ಯಾನ್ ಅಂತ ಒಂದು ಸಂಸ್ಥೆ ಇರುತ್ತೆ. ಅದಕ್ಕೆ ನಾವು ಕಂಪ್ಲೇಂಟನ್ನು ಕೊಡಬೇಕಾಗುತ್ತೆ. ಯಾರಾದರೂ ವಿವಾದಗಳು ಬಂದರೆ, ಈ ಫೈನಾನ್ಸ್ ರಿಲೇಟೆಡ್ ವಿವಾದ ಬಂದರೆ, ಆರ್ ಬಿ ಐ ಇರ್ತಕ್ಕಂಥ ಓಂಬುಡ್ಸ್ ಮ್ಯಾನ್ ಒಂದು ಸಂಸ್ಥೆ ಇರುತ್ತೆ, ಅದಕ್ಕೆ ನಾವು ಕಂಪ್ಲೇಂಟನ್ನು ಮಾಡಬೇಕಾಗುತ್ತೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಬಂದು ಈ ಒಂದು ಆ, ಇತ್ಯರ್ಥಗಳನ್ನ ಸಾಲಗಾರರ ವಿರುದ್ಧ ಸಿವಿಲ್ ಕೋರ್ಟ್ಗಳಲ್ಲಿ ಕೇಸ್ ದಾಖಲಿಸಲು ಅವಕಾಶವಿಲ್ಲ. ಅಂದ್ರೆ ಮೈಕ್ರೋ ಫೈನಾನ್ಸ್ನವ್ರು ಏನಾದರೂ ನಿಮ್ಮ ಮೇಲೆ, ಅಂದ್ರೆ ಯಾರು ಸಾಲ ತಗೊಂಡಿರ್ತಾರೆ ಅವ್ರ ಮೇಲೆ ಕೇಸ್ ದಾಖಲೆ ಮಾಡ್ಕೋದಕ್ಕೆ ಅವಕಾಶ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕೂಡ ಈ ಒಂದು ನಿರ್ಧಾರಗಳನ್ನ ತಗೊಂಡು ಮೊನ್ನೆ ತಾನೇ ಆ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸೋದಕ್ಕೆ ರೆಡಿಯಾಗಿದ್ದಾರೆ.
ಊಟ ರೇ ಅಯ್ಯ, ನಿಮ್ಮ ಈ ದೋಸೆ ಮೇಲೆ, ಚಟ್ನಿ ಮೇಲೆ, ತಟ್ಟೆ ಮೇಲೆ, ಎಲ್ಲರ ಮೇಲೆ ಆಣೆ ಕಂಡ್ರೆ ಕೊಡ್ತೀವಿ. ಆಯ, ಆ, ತಿನ್ನಯ್ಯ.
ಹಾಗೆ ಫ್ರೆಂಡ್ಸ್, ಇವತ್ತು ಒಂದು ನಿಜವಾದ ಘಟನೆ ನಡೆದಿದೆ. ನಮ್ಮ ಗೊತ್ತಿರೋರೊಬ್ಬರು ಫ್ರೆಂಡ್ಸು ಒಂದು ಗೃಹ ಅಡಮಾನ ಅಂದರೆ ಮಾರ್ಟೇಜ್ ಏನು ಹೇಳ್ತೀರಾ ಅದು.
ಮಾರ್ಟೇಜ್ಗೆ ಮಾರ್ಟೇಜ್ ಲೋನ್ ಅಂತ ಹೇಳ್ತಾರೆ, ಅಂದರೆ ಅಂದರೆ ಗೃಹ ಅಡಮಾನ ಸಾಲ ಅಂತ. ಆ ಒಂದು ಸಾಲವನ್ನು ತಗೊಳ್ಳೋಕೆ ಚನ್ನಪಟ್ಟಣದ ಹತ್ರ ಒಂದು ಫಿನಾನ್ಸ್ ಕಂಪ್ನಿಗೆ ಅವರು ಅಪ್ಲೈ ಮಾಡಿರ್ತಾರೆ. ಆದರೆ ಆ ಅಪ್ಲೈ ಮಾಡಿದ್ದು ಆ, ಕೆಲವು ಸರ್ಟಿಫಿಕೇಟ್ಗಳನ್ನ ಕೊಟ್ಟಿರ್ತಾರೆ, ಅಂದರೆ ಯಾವುದು ಮನೆಯ ಪತ್ರಗಳನ್ನ ಕೊಟ್ಟಿರ್ತಾರೆ. ಆದರೆ ಆ ಮನೆ ಪತ್ರಗಳನ್ನ ಇಟ್ಕೊಂಡು ಅವರು ಸಾಲವನ್ನು ತಗೊಂಡಿರಲ್ಲ, ಬೇಡ ಅಂತ ಬಂದಿರ್ತಾರೆ, ಯಾಕೆಂದ್ರೆ ಬಡ್ಡಿ ಜಾಸ್ತಿ ಇರುತ್ತೆ ಅಂತ. ಬಟ್ ಆಫ್ಟರ್ ಒನ್ ಇಯರ್ ಮತ್ತೆ ಆ ಸಾಲ ಅವ್ರು ತಗೊಂಡಿರೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಆದರೆ ಆ ಮೈ ಮೈಕ್ರೋ ಫೈನಾನ್ಸ್ ಕಂಪ್ನಿಯವರು ಸಾಲ ಕೊಟ್ಟಿದ್ದೀವಿ ಅಂತ ಹೇಳಕ್ ಬಂದಿದ್ದಾರೆ. ಅಂದರೆ ಉದಾಹರಣೆ ನೋಡಿ ಫ್ರೆಂಡ್ಸ್, ಏನಾಗಿದೆ ಇಲ್ಲಿ ಅಂದರೆ ಸಾಲ ತಗೊಳಕ್ ಹೋಗಿ ಕೆಲವು ಪತ್ರಗಳನ್ನ ಸೈನ್ ಮಾಡಿಕೊಟ್ಟಿದ್ದಾರೆ, ಆದರೆ ಸಾಲ ಅವ್ರ ಅಕೌಂಟಿಗೆ ಬಂದಿರೋದೇ ಇಲ್ಲ. ಆದರೆ ಸಾಲ ಕೊಟ್ಟಿದ್ದೀವಿ ಅಂತ ರೆಕಾರ್ಡ್ ಆಗಿರುತ್ತೆ ಅವರ ಒಂದು ಸಿಬಿಲ್ ಸ್ಕೋರಲ್ಲಿ. ಸೊ ಈ ರೀತಿಯ ಮೋಸಗಳು ನಡೀತಾನೆ ಇರ್ತವೆ. ಯಾಕೆ ಅಂತಂದರೆ ನಮ್ಮ ಜನ ಸ್ವಲ್ಪ ಬುದ್ಧಿವಂತಿಕೆಯಿಂದ ಜವಾಬ್ದಾರಿಯುತವಾಗಿ ವರ್ತಿಸಬೇಕಾಗುತ್ತೆ. ಸಾಲ ಎಷ್ಟು ಮಾಡಿದಾಗ ಎಷ್ಟು ಬಡ್ಡಿಯನ್ನು ಹಾಕ್ತಾ ಇದ್ದಾರೆ ಅನ್ನೋದನ್ನು ನೋಡಬೇಕು ದಯವಿಟ್ಟು. ಯಾಕೆಂದರೆ ಸುಮ್ಮನೆ ಸುಮ್ಮನೆ ಸಾಲಗಳನ್ನ ಮಾಡೋದು, ಅದನ್ನು ಕಟ್ಟದೇ ಇದ್ದಾಗ ಮೈಕ್ರೋ ಫೈನಾನ್ಸ್ನವ್ರಿಗೆ ಅಂಥವರೇ ಗುರಿ ಆಗ್ತಾ ಇರ್ತಾರೆ.
ಹಾಗೆ ರಾಜ್ಯ ಸರ್ಕಾರ ಇನ್ನು ಮುಂದೆ ಎಲ್ಲ ಫೈನಾನ್ಸ್ ಕಂಪ್ನಿಗಳು ಕಡ್ಡಾಯವಾಗಿ ನೋಂದಣಿಯನ್ನು ಮಾಡಿಸ್ಬೇಕು ಅಂತ ಹೇಳ್ತಾ ಇದೆ. ಯಾವುದೇ ರೀತಿಯ ಅನುಮಾನ ಅನಧಿಕೃತವಾಗಿ ಯಾವುದೇ ರೀತಿಯ ಫಿನಾನ್ಸನ್ನು ಮಾಡಬಾರ್ದು ಅಂತಲೇ ಹೇಳ್ತಾ ಇದೆ. ಸೊ ಮತ್ತು ಆ ಒಂದು ರೌ ಏನು ಹೇಳ್ತೀರಾ, ರೌಡಿಗಳನ್ನ ಕಳಿಸಿ ಅಥವಾ ಅವರ ಯಾರೋ ಬೇರೆ ಇನ್ ಇರ್ರೆಲೆವೆಂಟ್ ಪರ್ಸನ್ಗಳನ್ನ ಕಳಿಸಿ ಸಾಲ ವಸೂಲಾತಿಯನ್ನು ಮಾಡಬಾರ್ದು ಅಂತಲೂ ಕೂಡ ಹೇಳ್ತಾ ಇದೆ. ಸೊ ವರ್ಕಿಂಗ್ ಟೈಮಿಂಗ್ಸಲ್ಲಿ ಮಾತ್ರ ಸಾಲ ವಸೂಲಾತಿಗೆ ಮನೆ ಹತ್ರ ಬರಬೇಕಾಗುತ್ತೆ. ಉದಾಹರಣೆಗೆ ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಆರರ ಒಳಗಡೆ ಬಂದು ಸಾಲವನ್ನು ಕೇಳೋ ರೀತಿ ಕೇಳಬೇಕಾಗುತ್ತೆ. ಎಲ್ಲೋ ಹೋಗ್ತಾ ಇರ್ತಾರೆ, ಯಾವುದೋ ಒಂದು ಅವರ ರಿಲೇಟಿವ್ನ ತಡೆದಾಕೋದು, ತಡೆಯೋದು, ಮತ್ತು ಅವರ ಒಂದು ಸ್ವತ್ತನ್ನು ಏನು ಹೇಳ್ತೀರಾ, ಮನೆ ಹತ್ರ ಬಂದು ಅಥವಾ ಅವರ ವಸ್ತುಗಳನ್ನು ಮುತ್ತಿಗೆ ಹಾಕೊಳ್ಳೋದು, ಈ ರೀತಿ ಮಾಡಬಾರ್ದು. ಉದಾಹರಣೆಗೆ ಒಂದು ಘಟನೆಯನ್ನು ನಾವು ನೋಡ್ಬೋದು. ಮೊನ್ನೆ ತಾನೇ ಯಾವುದೋ ಒಂದು ಕೇವಲ ಹತ್ತು ಸಾವಿರಕ್ಕೆ ಮನೆಗೆ ಬೀಗ ಹಾಕಿದಂಥ ಒಂದು ಘಟನೆ ಕೂಡ ನಡೆದಿದೆ. ಸೊ ಈ ರೀತಿಯ ಒಂದು ಅಮಾನವೀಯ ಘಟನೆ ಫಿನಾನ್ಸ್ ಕಂಪ್ನಿಗಳು ಮಾಡಬಾರ್ದು. ದಯವಿಟ್ಟು ಇದು ಎಲ್ಲರ ಮನವಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ನ ಜನ್ಮಕ್ಕೆ ಹೋಗು.
ಹಾಗೆ ಫ್ರೆಂಡ್ಸ್, ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಂದರೆ, ಈ ಫಿನಾನ್ಸ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವಿದ್ಯಾವಂತರು ಏನಿದ್ದಾರೆ, ಅವರು ಯಾರಂದರೆ ನಮ್ಮ ಕರ್ನಾಟಕ ರಾಜ್ಯದವರೇ ಆದಂಥ ಕೆಲವು ಹುಡುಗರುಗಳು. ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿಯಾಗಿ ಅವರು ಅನಿವಾರ್ಯ ಕಾರಣಗಳಿಂದ ಆ ಕಂಪ್ನೀಲಿ ಜಾಯ್ನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಪರಿಸ್ಥಿತಿ ಏನಾಗಿದೆ ಅಂದರೆ, ಯಾರೋ ಒಂದು ಮ್ಯಾನೇಜಿಂಗ್ ಮಾಡ್ತಾ ಇರುವಂಥ ಮ್ಯಾನೇಜರ್ಸ್ಗಳ ಅಡಿಯಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಇವರು ಕೂಡ ಸಾಲ ರಿಕವರಿಗೆ ಮುಂದಾಗಿದ್ದಾರೆ. ಸೊ ಪರಿಸ್ಥಿತಿ ಅವ್ರದ್ದು ಕೂಡ ಹದಗೆಟ್ಟಿದೆ. ಇದೆಲ್ಲ ರಾಜ್ಯ ಸರ್ಕಾರನೇ ನೋಡಬೇಕು ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಪರಿಸ್ಥಿತಿಯನ್ನು ಗಮನಿಸಿದ್ರೆ ನಮ್ಮ ಜನ ಜವಾಬ್ದಾರಿಯುತವಾಗಿ ಸಾಲ ಮಾಡಬೇಕು, ಅದನ್ನು ರಿಟರ್ನ್ ಮಾಡಬೇಕು. ಸೊ ಆದಷ್ಟು ಸಾಧ್ಯವಾದಷ್ಟು ಅವ್ರ ಕೈಲಿ ಏನಾಗುತ್ತೆ ಆ ಸಾಲವನ್ನು ಅವರು ಮಾಡಬೇಕಾಗುತ್ತೆ. ಯಾರೋ ಕೊಡ್ತಾರೆ ದುಡ್ಡು ಅಂತ ಇಸ್ಕೋಬಾರ್ದು.
ಕೆಲವು ಸಂದರ್ಭಗಳಲ್ಲಿ ಸ್ನೇಹಿತರೆ, ಸಾಲವನ್ನು ತಗೊಳ್ತಾ ಇದ್ದೀವಿ, ಅದಕ್ಕೆ ಅವರು ಕೊಡಬೇಕಾದ್ರೆ ಒಂದು ಬಡ್ಡಿಯನ್ನು ಹೇಳ್ತಾರೆ, ಮತ್ತು ತೋರಿಸ್ಬೇಕಾದ್ರೆ ಅಂದರೆ ನೀವು ನೆಕ್ಸ್ಟು ಒಂದು ವರ್ಷ ಎರಡು ವರ್ಷ ಆದಮೇಲೆ ಬಡ್ಡಿ ಜಾಸ್ತಿ ಆಗಿದೆ ಅಂತ ಹೇಳಿ ನೀವು ವರ್ಷ ಪೂರ್ತಿ ಆ ಒಂದು ಸಾಲದ ಬಡ್ಡಿಯಲ್ಲೇ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಕೊನೆಗೆ ಅದರ ಅಸಲೇ ತೀರೋದಿಲ್ಲ. ಈ ರೀತಿ ಘಟನೆಗಳು ಮರುಕಳಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಈ ಒಂದು ಫಿನಾನ್ಸ್ ಎಜುಕೇಷನ್ನ ತಗೋಬೇಕು ಸ್ನೇಹಿತರೆ.
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ. ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ.